Hi hello welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನು ಇವತ್ತು ಹೀರಿಕಾಯಿ ಚಟ್ನಿನ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಥರ ಹೀರಿಕಾಯಿ ಚಟ್ನಿನ ಮಾಡ್ಕೊಳ್ಳಿ. ರೊಟ್ಟಿ ಚಪಾತಿ ಜೋಡಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಯಾವ ಥರ ಮಾಡೋದು ಹೀರಿಕಾಯಿ ಚಟ್ನಿನ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನೋಡಿ, ನಾನು ಎಳೆದಾದ ಹೀರಿಕಾಯಿನ ತೊಗೊಂಡಿದ್ದೀನಿ. ಒಂದು ಅರ್ಧ ಕೆ ಜಿ ಆಗುತ್ತೆ ಇದು. ಈ ಥರ ಕಟ್ ಮಾಡಿ ತೊಗೊಂಡಿದ್ದೀನಿ ಚಿಕ್ಕ ಪೀಸಾಗಿ. ಇದು ಇವಾಗ ನೋಡಿ, ಈ ಥರ ಚಿಕ್ಕದಾಗಿ ಪೀಸಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಒಂದು ಎಂಟು ಹಸಿಮೆಣ್ಸಿಕಾಯಿ ಮತ್ತು ಹಣ್ಣು ಎರಡು ಮಿಕ್ಸ್ ಇದೆ, ಅದನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ಒಂದು ಹಸಿ ಟೊಮೆಟೊ, ಇನ್ನು ಕಾಯಿ ಇದೆ, ಮತ್ತು ಹಣ್ಣಾಗಿರುವ ಎರಡು ಟೊಮೆಟೊನ ತೊಗೊಂಡಿದ್ದೀನಿ. ಈ ಥರ ಇರೋದನ್ನು ಟೋಟಲಾಗಿ ಮೂರು ಟೊಮೆಟೊನ ಕಟ್ ಮಾಡಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿನ ನಾನು ರುಬ್ಬಕ್ಕೆ ಹಾಕ್ತೀನಿ. ಇವಾಗ ಹುರಿಯೋಕೆ ಮಾತ್ರ ಹೀರಿಕಾಯಿ, ಮೆಣಸಿಕಾಯಿ ಮತ್ತು ಟೊಮೆಟೊನ ಹುರಿತಾ ಇದ್ದೀನಿ. ಇವಾಗ ಇಷ್ಟನ್ನು ಕಟ್ ಮಾಡಿರುವಂಥ ಮೆಣಸಿಕಾಯಿನ ಹಾಕ್ತಾಯಿದ್ದೀನಿ. ನೀವು ಪೂರ್ತಿಯಾಗಿ ಹಣ್ಣು ಮೆಣಸಿಕಾಯಿ ಅಥವಾ ಪೂರ್ತಿಯಾಗಿ ಹಸಿ ಮೆಣಸಿಕಾಯಿನ ಹಾಕ್ಕೋಬೋದು. ನಾನು ಮಿಕ್ಸ್ ಇತ್ತು, ಹಾಗಾಗಿ ಮಿಕ್ಸಿನೇ ಹಾಕಿದ್ದೀನಿ. ಇವಾಗ ಹೀರಿಕಾಯಿ ಮತ್ತು ಟೊಮೆಟೊನ ಹಾಕ್ತಾಯಿದ್ದೀನಿ. ಇದು ಅರ್ಧ ಕೆ ಜಿ ಇದೆ ಹೀರೆಕಾಯಿ, ಅಷ್ಟನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ಚೆಕ್ ಮಾಡಿ ಹಾಕ್ಕೊಳ್ಳಿ, ಏಕೆಂದರೆ ಒಂದೊಂದು ವಿಷ ಇರುತ್ತೆ, ಹಾಗಾಗಿ ಕಹಿ ಇರುತ್ತೆ. ಚೆಕ್ ಮಾಡಿ ಹಾಕ್ಕೊಳ್ಳಿ ಹೀರೆಕಾಯಿನ. ಇವಾಗ ಹುರಿಯೋಕ್ಕೋಸ್ಕರ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿದು ಮೆತ್ತಗಾಗಬೇಕು ಹುರಿದು, ಇದರ ಅರ್ಧ ಭಾಗ ಆಗಬೇಕು ಹುರಿದು, ಅಷ್ಟು ಅಲ್ಲಿ ತನಕ ಇದನ್ನು ಚೆನ್ನಾಗಿ ಹುರಿಬೇಕು. ಹೀರೆಕಾಯಿಯಲ್ಲಿ ವಿಷ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ, ಆದರೆ ನಾನು ಒಂದು ಮಾತು ಹೇಳಿದೆ ಅಷ್ಟೇ. ಇವಾಗ ನೋಡಿ, ಈ ಥರ ಕರೆಕ್ಟಾಗಿ ಹುರ್ಕೋಬೇಕು. ನೋಡಿ ಈ ಥರ ನೋಡಿ, ಅರ್ಧಕ್ಕರ್ಧ ಕಡಿಮೆ ಆಗುತ್ತೆ ಹುರಿದ ಮೇಲೆ. ಅಲ್ಲಿ ತನಕ ಚೆನ್ನಾಗಿ ಇದನ್ನು ಈ ಥರ ಹುರ್ಕೋಬೇಕು. ಇವಾಗ ನಾನು ಇದಿಷ್ಟನ್ನು ಮಿಕ್ಸರ್ ಜಾರಿಗೆ ಹಾಕ್ತಾಯಿದ್ದೀನಿ. ನೀರು ಹಾಕಬಾರ್ದು, ನೀರು ಹಾಕದೇ ರುಬ್ಬೇಕು ಇದನ್ನು. ಇವಾಗ ಇಷ್ಟನ್ನು ಹಾಕಿದ್ದೀನಿ. ಇವಾಗ ಕೊತ್ತಂಬರಿ, ವಾಶ್ ಮಾಡಿರುವಂಥ ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಒಂದು ಸ್ಪೂನ್, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲನ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಬೆಲ್ಲ ಪೌಡ್ರು ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕಿ ಇವಾಗ ಪುಟಾಣಿನ ಹಾಕಿ ಇದನ್ನು ರುಬ್ಕೊಂಡಿದ್ದೀನಿ. ನೋಡಿ ಈ ಥರ ಈ ಥರ ರುಬ್ಕೋಬೇಕು, ನೀರು ಹಾಕಬಾರ್ದು. ಈ ಥರ ರುಬ್ಕೊಳ್ಳಿ. ಇದಕ್ಕೇನು ಒಗ್ಗರಣೆ ಅದು ಏನು ಕೊಡೋದು ಬೇಡ, ತುಂಬಾ ಟೇಸ್ಟಿಯಾಗಿರುತ್ತೆ ಹಾಗೆ ತಿಂದ್ರೂ. ನಾನು ಇದಕ್ಕೆ ಯಾವುದೇ ಥರ ಒಗ್ಗರಣೆ ಅನ್ನೋದು ಕೊಟ್ಟಿಲ್ಲ. ಇದು ರೊಟ್ಟಿ ಚಪಾತಿಗಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಎರಡು ದಿನ ಇಟ್ಟರೂ ಏನೂ ಹಾಳಾಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.